ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಸರ್ವರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಕಮ್ಯುನಿಕೇಷನ್ಗಾಗಿ ನಾವು ಯಾವ ಭಾಷೆಯನ್ನೇ ಬಳಸಲಿ, ಆದರೆ ಕನ್ನಡವನ್ನು ಉಳಿಸೋಣ, ಬೆಳೆಸೋಣ. ಈ ಜ್ಞಾನದ ಅರಿವು ನಮ್ಮಲ್ಲಿ ಸದಾ ಇದ್ದಾಗ ಆ ಕನ್ನಡ ಭಾಷೆ ನಮ್ಮನ್ನು ಉಳಿಸುತ್ತೆ ಸ್ನೇಹಿತರೆ. ಹಾಗಾದರೆ ಎಂದಿನಂತೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಈಗಿನ ಮನಸ್ಥಿತಿಯ ಎನರ್ಜಿಗೆ ಯಾವ ರೀತಿಯ ಒಂದು ಪ್ರಶ್ನೆಗಳಿಗೆ ಉತ್ತರ ಇಲ್ಲಿ ಕೊಡ್ತಾ ಇದ್ದಾರೆ ಅಂದರೆ, ಈ ಸಮಯದ ನಿಮ್ಮ ಮನಸ್ಸಿನ ಗೊಂದಲ ಹಾಗೆ ಕೆಲವು ಪರಿವರ್ತನೆಗಳು ಬೇಕು ಅಂತೇಳಿ ನೀವು ಹಂಬಲಿಸ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ನೀವು ನಂಬಿದ ಗುರುವಾಗಿರ್ಬೋದು, ದೈವಶಕ್ತಿಗಳಾಗಿರ್ಬೋದು, ಹಾಗೆ ನಿಮ್ಮ ಒಂದು ಅವರ ಅಂದರೆ ನಿಮ್ಮ ಸುತ್ತ ಇರುವ ಒಂದು ಪ್ರಭಾಮಂಡಲ ಯಾವ ರೀತಿಯ ಒಂದು ಪ್ರಭೆಯನ್ನು ನಿಮ್ಮ ಜೀವನಕ್ಕೆ ಈ ಸಮಯದಲ್ಲಿ ತುಂಬಿಸ್ತಾ ಇದೆ ಅಂದರೆ, ನಿಮ್ಮ ವ್ಯಕ್ತಿತ್ವ ಅಂದರೆ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳ ಅನುಸಾರವಾಗಿ ಯಾವುದನ್ನು ಪಡ್ಕೊಳ್ಳೋಕ್ಕೆ ಈಗ ಒಂದು ಒಳ್ಳೆಯ ತಯಾರಿಯನ್ನು ನಡೆಸಿದೆ, ಅದರ ಮುನ್ಸೂಚನೆ ನಿಮಗೆ ಯಾವ ರೀತಿ ಸಿಗುತ್ತೆ ಅನ್ನೋದಾದರೆ, ಮೊದಲನೇದಾಗಿ ಇಲ್ಲಿ ನಿಮಗೆ ಬಾಬಾ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಕೆಲವರ ಎನರ್ಜಿಯ ಪ್ರಕಾರ ನೀವು ಬಹಳ ಸಂವೇದನಾಶೀಲರಾಗಿದ್ದೀರಾ, ಅಂತಹ ವ್ಯಕ್ತಿತ್ವ ನಿಮ್ಮದಾಗಿದೆ. ಯಾರಾದರೂ ನಿಮಗೆ ಅಲ್ಪವಾಗಿ ಅಂದರೆ ನಿಮ್ಮನ್ನು ಕಂಡಾಗ ಇಲ್ಲ ನಿಮ್ಮ ಎದುರಿಗೆ ವರ್ತಿಸಿದಾಗ ಅವರ ಬಗ್ಗೆ ಕಾಳಜಿ ಇಟ್ಟಿರ್ತೀರಾ. ಇದು ನಿಮ್ಮ ಹೃದಯದ ಮೃದುತನದ ಲಕ್ಷಣವಾಗಿರುತ್ತೆ. ಅಂದರೆ ಯಾರು ನಿಮಗೆ ಏನೇ ನಿಮ್ಮ ಕುಟುಂಬದಲ್ಲಿ ಒಂದು ನೋವು ಕೊಟ್ಟಿರಲಿ, ನೋವಾಗುವಂತೆ ಮಾತನಾಡಿರಲಿ, ಆದರೆ ಅದೇ ನನಗೆ ಸಮರ್ಪಣಾ ಭಾವ, ಅವರಿಗೋಸ್ಕರ ನನ್ನ ಕಾಳಜಿಯನ್ನು ತೋರಿಸ್ಬೇಕು ಅನ್ನುವ ಮನೋಭಾವದವರು ನೀವಾಗಿದ್ದೀರಾ. ಆದರೆ ಅದೇ ಸಮಯದಲ್ಲಿ ಇದು ನೋವನ್ನು ಕೂಡ ನಿಮಗೆ ಕೊಡ್ತಾ ಇರುತ್ತೆ. ಈ ನಿಮ್ಮ ಸ್ಥಿತಿಯನ್ನು ಹೇಗೆ ಸಮತೋಲನದಿಂದ ಸರಿಪಡಿಸ್ಬೋದು ಅಂತ ಕೂಡ ನೀವು ಮನಸ್ಸಲ್ಲಿ ಒಂದು ಯೋಜನೆಯನ್ನು ಈ ಸಮಯದಲ್ಲಿ ಹಾಕೊಳ್ತಾ ಇದ್ದೀರಾ. ಈ ಸಮಯದಲ್ಲಿ ನಿಮ್ಮ ಮೌಲ್ಯವನ್ನು ಯಾರು ಅರ್ಥ ಮಾಡ್ಕೊಳ್ತಾ ಇಲ್ಲ, ನಿಮಗೆ ಬೇಕಾದ ಒಂದು ಪ್ರೀತಿಯನ್ನು ಕೊಡ್ತಾ ಇಲ್ಲ, ಅಂದರೆ ನಿಮ್ಮ ಕಾಳಜಿಯನ್ನು ಪ್ರೀತಿಯನ್ನು ತಿರಸ್ಕಾರ ಮಾಡಿದರೆ ಅದು ನಿಮ್ಮ ಮೌಲ್ಯವನ್ನು ಈ ಸಮಯದಲ್ಲಿ ಕಡಿಮೆ ಮಾಡ್ತಾ ಇಲ್ಲ. ನೀವು ಹಾಗೆ ಅಂದ್ಕೊಳ್ಬೇಡಿ. ನಿಮ್ಮ ಕಾಳಜಿ ಇಡುವ ಒಂದು ಗುಣ ಇದೆಯಲ್ಲ, ಅದು ನಿಮ್ಮ ಶಕ್ತಿ, ದುರ್ಬಲತೆ ಅಲ್ಲ. ಅದು ಒಂದಲ್ಲ ಒಂದು ರೀತಿ ನಿಮ್ಮ ಒಂದು ಬೆಲೆಯನ್ನು ಹೆಚ್ಚಿಸ್ತಾ ಹೋಗುತ್ತೆ. ಅದರ ಒಂದು ಅರಿವು ಅವರಿಗೆ ಮುಂದಿನ ದಿನಗಳಲ್ಲಿ ಉಂಟಾಗಿ ಅವರು ಮರಳಿ ನಿಮ್ಮನ್ನೇ ಆಶ್ರಯಿಸ್ತಾರೆ. ಅಂದರೆ ನಿಮ್ಮ ಪ್ರೀತಿ ಕಾಳಜಿಯೇ ಅವರಿಗೆ ಒಂದು ಶಕ್ತಿ, ಒಂದು ಪ್ರೇರಣೆಯಾಗಿದೆ ಅನ್ನುವ ರೀತಿಯಲ್ಲಿ ಅವರಿಗೆ ಅರಿವು ಉಂಟಾಗತ್ತೆ. ಸಂಯಮದಿಂದ ಇರಿ, ಖಂಡಿತವಾಗಿಯೂ ಸಮಯ ಬದಲಾಗತ್ತೆ, ಸ್ಥಿರವಾಗಿ ಯಾವ ಸಮಯವೂ ಉಳಿಯೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಒಂದು ಆಶೀರ್ವಾದ ಈ ಸಮಯದ ಎನರ್ಜಿ ಪ್ರಕಾರ ಸಿಗ್ತಾ ಇದೆ. ಮೌನವಾಗಿ ಸಹಿಸ್ಕೊಂಡಿದ್ದೀರಾ, ಇಲ್ಲ ಅಂತಲ್ಲ, ಆದರೆ ಸಾಧ್ಯವಾದರೆ ಶಾಂತವಾಗಿ ಅವರೊಂದಿಗೆ ಮಾತನಾಡಿ. ನೀವು ಇತ್ತೀಚೆಗೆ ನೀವು ತುಂಬ ದೂರವಾಗ್ತಾ ಇದ್ದೀರಾ ಅಂತ ಹೇಳಿ ಅನ್ಸುತ್ತೆ, ಏನಾದರೂ ಕಾರಣ ಇದೆಯಾ ಅಂತ ಹೇಳಿ ನೇರವಾಗಿ ಕೇಳಿ. ಆದರೆ ಆಪಾದನೆ ಇಲ್ಲದೆ, ಅಂದರೆ ಅದು ಆಪಾದನೆ ಮಾಡುವಂತಿರಬಾರ್ದು, ಸಂದೇಹ ಪಟ್ಟು ಕೇಳುವಂತಿರಬಾರ್ದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಸಂಯಮದಿಂದ ಪ್ರೀತಿಯಿಂದ ವರ್ತಿಸಿ, ನಮ್ರತೆಯಿಂದ ಅವರೆದುರಿಗೆ ನಿಮ್ಮ ಪ್ರಶ್ನೆಯನ್ನು ಇಡಿ. ಅಂದರೆ ನಿಮ್ಮ ಅಂತರಾಳದ ಒಂದು ಮಾತನ್ನು ಹೊರಗೆ ಹಾಕಿ. ಎಲ್ಲಿಯವರೆಗೂ ಮೌನವಾಗಿ ಆ ವಿಚಾರವನ್ನು ಸಹಿಸ್ಕೊಳ್ತೀರಾ, ಅವರಿಂದ ಯಾವ ಉತ್ತರ ಬರುತ್ತೆ ಅನ್ನೋದನ್ನು ನೀವು ಗಮನಿಸಿದಾಗ ನಿಮ್ಮ ಮುಂದಿನ ಪರಿವರ್ತನೆಗೆ ಅದು ಎಲ್ಲೋ ಒಂದು ರೀತಿಯಲ್ಲಿ ಪ್ರೇರಣೆ ನೀಡುತ್ತೆ ಅನ್ನೋ ರೀತಿಯಲ್ಲಿ ನಿಮ್ಮ ಮನಸ್ಸಿನ ಗೊಂದಲಕ್ಕೆ ಇಲ್ಲಿ ಉತ್ತರ ಸಿಗ್ತಾ ಇದೆ ಈಗಿನ ಸಮಯದ ಎನರ್ಜಿ ಪ್ರಕಾರ.
ಅವರು ನೀವು ಎಷ್ಟೇ ಒಂದು ಅವರಿಗೆ ಪ್ರಾಮುಖ್ಯತೆ ಕೊಟ್ಟರು, ಪ್ರೀತಿ ಮಾಡಿದರು, ಕಾಳಜಿ ಕೊಟ್ಟರು ಕೂಡ ನಿರಂತರವಾಗಿ ಅವರು ನಿಮ್ಮನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂದರೆ ನೀವು ಸ್ವಲ್ಪ ಮೌನ ಹಾಗೆ ಸ್ವಲ್ಪ ಅಂತರ ಕಾಯ್ದುಕೊಳ್ಳಿ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಆಗಲೇ ಅಂದರೆ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರುವ ಹಾಗೆ ಅವರ ಮೇಲೆ ಬಿದ್ದು ನೀವು ಮಾತಾಡಿಸುವ ಅವಶ್ಯಕತೆ ಇಲ್ಲ. ನಿಮ್ಮ ಕೆಲಸ, ನಿಮ್ಮ ಕಾಳಜಿ, ನಿಮ್ಮ ಒಂದು ಪ್ರೀತಿ ಏನು ಕೊಡಬೇಕೋ ಸಮಯಕ್ಕೆ ಸರಿಯಾಗಿ ಅದನ್ನು ಕೊಡಿ. ಯಾಕಂದರೆ ನಿಮ್ಮ ಮೌಲ್ಯ ನಿಮ್ಮ ಶಕ್ತಿಯಾಗಿ ಬದಲಾಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ನೀವು ಅವರ ಬಗ್ಗೆ ಒಂದು ತಾತ್ಸಾರ ಮಾಡೋದಾಗಿರ್ಬೋದು, ದ್ವೇಷ ತೀರಿಸಿಕೊಳ್ಳೋ ರೀತಿಲಾಗಿರ್ಬೋದು, ಕೋಪ ಮಾಡ್ಕೊಂಡು ಹಿಂದೆ ಸರಿಯೋದಾಗಿರ್ಬೋದು, ಈ ರೀತಿ ಮಾಡಿದಾಗ ಅಂತರ ಹೆಚ್ಚಿಸ್ಕೊಂಡಾಗ ನಿಮ್ಮ ಒಂದು ಏನು ಸಂಬಂಧದಲ್ಲಿ ಗಟ್ಟಿತನ ಅನ್ನೋದು ಇರೋದಿಲ್ಲ. ಪರಸ್ಪರ ಒಬ್ಬರನ್ನ ಒಬ್ಬರು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಪ್ರೇಮಿಗಳ ವಿಚಾರದಲ್ಲಿ ಆಗಿರ್ಬೋದು, ವೈಯಕ್ತಿಕ ಸಂಬಂಧಗಳ ವಿಚಾರದಲ್ಲಿ ಆಗಿರ್ಬೋದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಎರಡನೇದಾಗಿ ಅಬಂಡೆನ್ಸ್ ಬರ್ತಾ ಇದೆ ನಿಮ್ಮ ಜೀವನದಲ್ಲಿ. ತುಂಬ ಸಮೃದ್ಧಿಯನ್ನು ಆಕರ್ಷಣೆ ಮಾಡುವ ಸಮಯ ಇದಾಗಿದೆ. ಅಂದರೆ ನೀವು ತುಂಬ ಹಿಂದೆ ಬಹಳ ಶ್ರಮ ಪಟ್ಟಿದ್ದೀರಿ ಒಂದು ಕೆಲಸದ ಬಗ್ಗೆ. ಆ ಕೆಲಸದಲ್ಲಿ ನಿಮಗೆ ಹಣ ಬರಬೇಕಾಗಿತ್ತು, ಆದರೆ ತುಂಬ ಜನರ ಅಡೆತಡೆ ಆಗಿರ್ಬೋದು, ಒಂದು ಬ್ಲಾಕೇಜ್ಗಳಾಗಿರ್ಬೋದು, ಒಂದು ಕೊರತೆ ಉಂಟಾಗಿತ್ತಲ್ಲಿ. ಅದರಿಂದ ಏನಾಗಿತ್ತು ಅಂದರೆ ಅಲ್ಲಿ ತುಂಬ ಅಡೆತಡೆಗಳನ್ನು, ನೋವುಗಳನ್ನು, ನಿಂದನೆಗಳನ್ನು ಅನುಭವಿಸುವಂಥ ಸಂದರ್ಭ ಎದುರಾಗಿತ್ತು. ಆದರೆ ಅದೇ ಹಣ ನಿಮ್ಮ ಕಡೆ ಒಂದು ಸಮೃದ್ಧಿಯ ಮೂಲಕ ಹರಿದು ಬರುತ್ತಿದೆ ಅಂತಹ ಲಕ್ಷಣಗಳು ಇಲ್ಲಿ ಯಥೇಚ್ಛವಾಗಿ ಕಾಣಿಸ್ಕೊಳ್ತಾ ಇದ್ದಾವೆ. ಧೈರ್ಯವಾಗಿರಿ, ಗುರುವಿನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡಿ. ಖಂಡಿತವಾಗಿಯೂ ಈ ಸಾರಿ ನೀವು ಅಂದ್ಕೊಂಡ ಹಾಗೆ ಹಣ ನಿಮ್ಮ ಕಡೆ ಬರುತ್ತೆ. ಅಂದರೆ ಇದು ನಿಮ್ಮ ಕೊನೆಯ ಪರೀಕ್ಷೆಯಾಗಿದೆ. ಅಂದರೆ ಇಷ್ಟು ವರ್ಷಗಳೇ ನೀವು ಕಾದಿದ್ದೀರಾ, ನೋವು, ನಿಂದನೆ, ಹಿಂಸೆ ಅನುಭವಿಸಿದ್ದೀರಾ, ಪಾಠಗಳನ್ನು ಕಲ್ತಿದ್ದೀರಾ, ಜನರನ್ನು ಅರ್ಥ ಮಾಡ್ಕೊಂಡಿದ್ದೀರಾ, ಅಂದರೆ ಕೆಲವು ಕೆಟ್ಟ ಕರ್ಮಗಳನ್ನು ಕೂಡ, ಪ್ರಾರಬ್ಧ ಕರ್ಮಗಳನ್ನು ಕೂಡ ಕಳೆದುಕೊಂಡಿದ್ದೀರಾ. ಅಂದರೆ ಇನ್ನೇನು ನೀವು ಬಯಸಿದ ದಡ ಸೇರಲಿಕ್ಕೆ ಸ್ವಲ್ಪ ಅಂದರೆ ಸ್ವಲ್ಪ ಸಮಯ ಇದೆ. ಹಾಗಾಗಿ ಈ ಕ್ಷಣ ಅದು ಕೂಡ ಕಳೆದೋಗುತ್ತೆ. ದೃಢವಾದ ವಿಶ್ವಾಸದಿಂದ ಇರಿ, ಖಂಡಿತವಾಗಿಯೂ ಜಯ ಗೆಲುವು ನಿಮ್ಮದೇ ಆಗುತ್ತೆ. ನೀವು ಇಷ್ಟು ವರ್ಷ ಪಟ್ಟ ಶ್ರಮಕ್ಕೆ ಪ್ರತಿಫಲ ಸಿಗತ್ತೆ. ಕೆಲವರ ಎನರ್ಜಿ ಪ್ರಕಾರ ನೀವು ಈಗ ಸೃಜನಾತ್ಮಕ ಶಕ್ತಿಯಲ್ಲಿ ಇದ್ದೀರಾ. ಅಂದರೆ ಒಂದು ಹೊಸ ಕಲ್ಪನೆಗಳಾಗಿರ್ಬೋದು, ಒಂದು ಯೋಜನೆಗಳಾಗಿರ್ಬೋದು, ಅಥವಾ ಸಂಬಂಧಗಳಲ್ಲಿ ಒಂದು ಹೊಸ ಬೀಜವನ್ನು ಬಿತ್ತುವ ಕಾಲ ಇದಾಗಿದೆ. ಅಂದರೆ ನೀವು ನೀಡುವುದೇ ಹೆಚ್ಚಾಗಿ ಹಿಂತಿರುಗಿ ಬರುವ ಸಮಯ ಆಗಿದೆ. ಹಾಗಾಗಿ ಪ್ರೀತಿ, ಒಂದು ಕಾಳಜಿ, ಒಂದು ಒಳ್ಳೆಯ ಸಮೃದ್ಧಿ ಆಗಿರ್ಬೋದು. ನೀವು ಏನನ್ನ ಕೊಟ್ಟಿದ್ರು ಅಂದರೆ ಅದು ಧಾರ್ಮಿಕವಾಗಿರ್ಬೋದು, ಇಲ್ಲ ಭೌತಿಕವಾಗಿರ್ಬೋದು, ನೀವು ಯಾವ ಶ್ರಮ ಪಟ್ಟಿದ್ರೋ ಅದಕ್ಕೆ ಪ್ರತಿಫಲ ಸಿಗುವ ಸಮಯ ಇದೇ ಆಗಿದೆ ಅನ್ನೋ ರೀತಿಲಿ ಇಲ್ಲಿ ಧನಾತ್ಮಕ ಒಂದು ಫಲವನ್ನು ಸ್ವೀಕರಿಸುವ ಸಮಯ ನಿಮ್ಮದಾಗಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಈ ಸಮಯದಲ್ಲಿ ನೀವು ಏನೊಂದು ಪಟ್ಟ ಶ್ರಮ ಇದೆಯಲ್ಲ ಅದಾಗಿರ್ಬೋದು, ಒಂದು ಆತ್ಮವಿಶ್ವಾಸ, ಒಂದು ಸಮೃದ್ಧಿಯನ್ನು ಆಕರ್ಷಣೆ ಮಾಡಿ ಕೊಡ್ತಾ ಇದೆ. ಅದಕ್ಕೆ ನೀವು ಅರ್ಹರು ಎಂಬ ದೃಢ ನಂಬಿಕೆಯನ್ನು ಬೆಳೆಸಿಕೊಳ್ಳುವ ಸಮಯ ಇದಾಗಿದೆ. ಹಾಗಾಗಿ ವಿಶ್ವಾಸ ಕಳೆದುಕೊಳ್ಬೇಡಿ, ನೀವು ಪಟ್ಟ ಶ್ರಮಕ್ಕೆ ಖಂಡಿತವಾಗಿಯೂ ಫಲ ಸಿಗ್ತಾ ಇದೆ. ದೇವರ ಮೇಲಿಟ್ಟ ನಂಬಿಕೆ ನಿಮ್ಮ ಕಡೆಗೆ ನೀವು ಏನು ಬಯಸಿದಾರಲ್ಲ ಅದನ್ನು ತರ್ತಾ ಇದೆ. ಕೇವಲ ನಂಬಿಕೆಯನ್ನು ಮಾತ್ರ ಕಳೆದುಕೊಳ್ಳದಂತೆ ನೀವು ನಿಮ್ಮ ಮೇಲೆ ಒಂದು ನಂಬಿಕೆ ಇಡಬೇಕು ಈ ಸಮಯದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರುವಿನಿಂದ ಒಂದು ಮಾರ್ಗದರ್ಶನ ಸಿಗ್ತದೆ. ನಿಮ್ಮ ಕನಸುಗಳ ಬಗ್ಗೆ ಈ ವಿಶ್ವಕ್ಕೆ ಒಂದು ನಂಬಿಕೆ ಇಟ್ಟು ಏನೋ ಒಂದು ಮೆಸೇಜನ್ನು ಕಳಿಸಿದಿರಲ್ಲ, ಅದು ದೇವರ ಹೆಸರಲ್ಲಾಗಿರ್ಬೋದು, ಗುರುಗಳ ಹೆಸರಲ್ಲಾಗಿರ್ಬೋದು, ಒಂದು ಆತ್ಮಸಮರ್ಪಣೆಯ ಮೂಲಕ ನೀವು ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ, ಒಂದು ಪೂಜೆಯನ್ನು ಮಾಡಿದ್ದೀರಾ, ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ, ಖಂಡಿತವಾಗಿಯೂ ಯಾವುದು ಕೂಡ ಇಲ್ಲಿ ವ್ಯರ್ಥ ಆಗ್ತಾ ಇಲ್ಲ. ಸಮೃದ್ಧಿ ನಿಮ್ಮೊಳಗೆ ಆರಂಭವಾಗ್ತಾ ಇದೆ ಅನ್ನುವ ಸೂಚನೆಯನ್ನು ನೀಡುತ್ತಾ ಇದೆ.
ಅಂದರೆ ಭಾವನಾತ್ಮಕವಾಗಿ ಆ ನಂಬಿಕೆಯೊಂದಿಗೆ ನೀವು ಬೆಸೆದುಕೊಳ್ತಾ ಇದ್ದೀರಾ. ಕೃತಜ್ಞತೆಯ ಮೂಲಕ ನೀವು ಈ ಪ್ರಕೃತಿಗಾಗಿರ್ಬೋದು, ನಿಮ್ಮ ಸಂಪಾದನೆ ಅಂದರೆ ಹಣ ಆಗಿರ್ಬೋದು, ಒಂದು ಪ್ರೀತಿ ಆಗಿರ್ಬೋದು, ಒಂದು ಆರೋಗ್ಯ, ಒಂದು ಸಂತೋಷ, ಅಂದರೆ ಒಂದು ಸಂಬಂಧಗಳು, ಕುಟುಂಬ, ಈ ಎಲ್ಲ ಒಂದು ಶಕ್ತಿಯ ಭಾವನೆಗಳಿಗೆ ನೀವು ಈ ಸಮಯದಲ್ಲಿ ಸ್ಪಂದಿಸ್ತಾ ಇದ್ದೀರಾ. ಹಾಗಾಗಿ ಅದು ನಿಮ್ಮ ಜೀವನದಲ್ಲಿ ಯಥೇಚ್ಛವಾಗಿ ನಿಮಗೆ ಒಂದು ಒಳ್ಳೆಯದನ್ನು ತಂದುಕೊಡ್ಲಿಕ್ಕೆ ಸಿದ್ಧತೆ ನಡೆಸಿದೆ. ಅಂದರೆ ನೀವು ನಾನು ಸಮೃದ್ಧಿಯ ಶಕ್ತಿಯ ಜೊತೆ ಸಮ್ಮಿಲನಗೊಳ್ತಾ ಇದ್ದೀನಿ, ಪ್ರೀತಿ, ಸಂಪತ್ತು, ಸಂತೋಷ ನನ್ನತ್ತ ನಿರಂತರವಾಗಿ ಹರಿತಾ ಇದೆ ಅನ್ನೋ ರೀತಿಲಿ ನೀವು ನಿಮ್ಮ ಒಂದು ಪ್ರಾರ್ಥನೆಯನ್ನು ದಿನನಿತ್ಯ ಇಡಬೇಕು. ಅದಕ್ಕೆ ತಕ್ಕ ಹಾಗೆ ಪ್ರಾಮಾಣಿಕ ಪ್ರಯತ್ನವಿರಬೇಕು. ನಂಬಿಕೆ ಯಾವುದೇ ಕಾರಣಕ್ಕೂ ಕಳೆದುಕೊಳ್ಬಾರ್ದು. ಅಂದರೆ ಒಂದು ಸೋಲ್ ಎನರ್ಜಿ, ಒಂದು ಗ್ರೂಪ್ ನಿಮಗೆ ಸಿಗ್ತಾ ಇದೆ, ಅದರಿಂದ ನಿಮಗೆ ಸಹಾಯಗಳು ಸಿಗ್ತವೆ. ಅಂದರೆ ನೀವು ಮಾಡ್ತಾ ಇರುವ ಕೆಲಸದಲ್ಲಿ ಯಾರೋ ಬಂದು ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ ಅಂದರೆ ನೀವು ಗುರುವಿನಲ್ಲಿಟ್ಟ ಒಂದು ವಿಶ್ವಾಸದ ಪ್ರಾರ್ಥನೆಗೆ ಆ ಗುರುವೇ ಆ ಮೂಲಕ ಬಂದು ಸಹಾಯ ಮಾಡ್ತಾ ಇರ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ನಂಬಿಕೆ ಕಳೆದುಕೊಳ್ಳುವ ಅವಶ್ಯಕತೆ ಇಲ್ಲ. ನೀವು ಯಾವ ಸಮಯದಲ್ಲಾದರೂ ಆ ಭಗವಂತನ ಸಹಾಯವನ್ನು ಬಯಸಿದರೆ ಅದು ನಿಮ್ಮ ಕಡೆ ಬರುತ್ತೆ. ಒಂದು ಸಚ್ಚರಿತ್ರೆಯ ಪಾರಾಯಣವನ್ನು ಈ ಸಮಯದಲ್ಲಿ ಮಾಡ್ತಾ ಇದ್ದೀರಲ್ಲ ಸಂಕಲ್ಪದ ಅನುಸಾರವಾಗಿ, ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ಈ ಸಮಯದಲ್ಲಿ ನಿಮಗೆ ಸಿಕ್ಕಿದವೆ. ಯಾವ ವಿಚಾರದಲ್ಲಿ ಸಂಕಲ್ಪ ಮಾಡಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿದರೂ ಆ ಕೆಲಸ ಆಗಿದೆ. ಅಂದರೆ ನೀವು ನಿಮ್ಮನ್ನು ಅರಿತುಕೊಳ್ಳುವ ಮಟ್ಟಿಗೆ ಒಂದು ಸಾಯಿ ಸಚ್ಚರಿತ್ರೆ ನಿಮ್ಮನ್ನು ಹೀಲ್ ಮಾಡಿದೆ. ಅಂದರೆ ಬಾಬಾರವರೇ ನುಡಿದಂತೆ ಸಾಯಿ ಸಚ್ಚರಿತ್ರೆಯಲ್ಲಿರುವ ಪ್ರತಿಯೊಂದು ಅಕ್ಷರಗಳು ನನ್ನ ಜೀವಂತ ಉಪಸ್ಥಿತಿಯಾಗಿದೆ, ಅದರೊಂದಿಗೆ ನಾನು ನಿಮ್ಮನ್ನು ಸಂಪರ್ಕ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಭರವಸೆ ಕೊಟ್ಟಿದ್ದರು. ಹಾಗಾಗಿ ನಿಮಗೆ ಯಾವಾಗೆಲ್ಲ ನೋವಾಗುತ್ತೋ ಅದನ್ನು ಎದೆ ಮೇಲಿಟ್ಟು ಮಲಗ್ತೀರಾ, ಅಂದರೆ ಅದ್ರ ಜೊತೆಗೆ ಸ್ಪಂದಿಸ್ತೀರಾ ಭಾವನಾತ್ಮಕವಾಗಿ. ಹಾಗೆ ಅದರಲ್ಲಿರುವ ಒಂದು ಅವಿನಾಭಾವ ಊರ್ಜೆಗಳು ಕೂಡ, ಸಕಾರಾತ್ಮಕ ಊರ್ಜೆಗಳು ಕೂಡ ನಿಮಗೆ ಸ್ಪಂದಿಸಿದ್ದಾವೆ. ಹಾಗೆ ನೀವು ಅಂದ್ಕೊಂಡಿರೋ ವಿಚಾರದಲ್ಲಿ ನಿಮಗೆ ಗೆಲುವನ್ನು ತಂದುಕೊಟ್ಟಿದ್ದಾವೆ. ಅಂದರೆ ಕರ್ಮ ನಿಮ್ಮನ್ನು ಕ್ಲೈನ್ಸಿಂಗ್ ಮಾಡಲಿಕ್ಕೆ ಇದು ತುಂಬಾ ನಿಮಗೆ ಸಹಾಯ ಮಾಡಿದೆ. ಅಂದರೆ ಇದನ್ನು ಪಾರಾಯಣ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಒಂದು ಪ್ರಾರಬ್ಧ ಕರ್ಮವನ್ನು ಕಳೆದುಕೊಳ್ಳಿಕ್ಕೆ ಇದು ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡ್ತಾಯಿದೆ, ನಿಮ್ಮನ್ನು ಗುಣಪಡಿಸ್ತಾ ಇದೆ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಸಾಯಿ ಸಚ್ಚರಿತ್ರೆ ಪಾರಾಯಣ ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ. ಇನ್ನೂ ಕೆಲವರಿಗೆ ಆ ಸಂಕಲ್ಪ ಈಡೇರಿಲ್ಲ ಅಂದರೆ ಖಂಡಿತ ಅದರ ಸಿದ್ಧತೆ ನಡೀತಾ ಇದೆ ಅನ್ನೋ ರೀತಿ ವಿಶ್ವಾಸ ಇಡಬೇಕು. ನಿಮ್ಮ ಹೊರಗಿನ ಜೀವನದ ಒಂದು ಹಂತದಲ್ಲಿ ನಿಮಗೆ ಯಾವ ರೀತಿಯ ಒಂದು ಶಬ್ದಗಳು ಕೇಳಿಸ್ತಾ ಇದಾವಲ್ವ, ಆ ಶಬ್ದಗಳಿಗಿಂತ ಒಳಗಿನ ಶಾಂತ ಧ್ವನಿಯನ್ನು ನೀವು ಕೇಳಬೇಕು. ನೀವು ಹುಡುಕುತ್ತಿರುವ ಉತ್ತರಗಳು ನಿಮ್ಮೊಳಗೆ ಇವೆ. ನೀವು ಒಂದು ಹಳೆಯ ದುಃಖ ಅಥವಾ ಗೊಂದಲದಿಂದ ಹೊರ ಹೋಗ್ತಾ ಇದ್ದೀರಾ ಅಂದರೆ ಬಂದಿದ್ದೀರಾ ಅಂತ ಅರ್ಥ. ಮುಂದೆ ಹೊಸ ಹಾದಿ ಇದೆ, ಶಾಂತಿಯ ಕಡೆ ಪ್ರಯಾಣ ಮುಂದುವರಿಸಿ. ಖಂಡಿತವಾಗಿಯೂ ಗುರು ನಿಮಗೆ ಇಲ್ಲಿ ಸಹಾಯವನ್ನು ಮಾಡ್ತಾ ಇದ್ದಾರೆ. ಅಂದರೆ ಕತ್ತಲೆಯ ನಂತರ ಬೆಳಕು ಬರುತ್ತೆ. ನೀವು ಸರಿಯಾದ ದಿಕ್ಕಿನಲ್ಲೇ ಸಾಗ್ತಾ ಇದ್ದೀರಾ. ನೀವು ಏನೆಲ್ಲ ಪ್ರಯತ್ನ ಪಟ್ಟಿದ್ದೀರಲ್ಲ, ಅದು ಯಾವ ಪ್ರಯತ್ನಗಳು ಕೂಡ ವ್ಯರ್ಥವಾಗಿಲ್ಲ. ನಂಬಿಕೆಯನ್ನು ಜೀವಂತವಾಗಿರಿಸಿ. ಆ ನಂಬಿಕೆಯ ಬೆಳಕು ನಿಮಗೆ ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ಎಲ್ಲ ರೀತಿಯಲ್ಲೂ ಒಂದು ಸುರಕ್ಷಿತ ದಾರಿಯನ್ನು ತೋರಿಸ್ತಾ ಇದೆ, ತೆರೆದುಕೊಳ್ಳುವಂತೆ ಮಾಡ್ತಾ ಇದೆ. ನಿಮ್ಮ ಜೀವನದಲ್ಲಿ ನಿಮಗೆ ಸಿಕ್ಕಿರುವ ನೋವುಗಳಾಗಿರ್ಬೋದು, ಒಂದು ಪಾಠಗಳಾಗಿರ್ಬೋದು, ಹಾಗೆ ಒಂದು ಅನುಭವಗಳಾಗಿರ್ಬೋದು, ಅಂದರೆ ಸಹನೆ ಸಂಯಮದಿಂದ ನೀವೇನು ವರ್ತಿಸಿದಿರಲ್ಲ ಅದು ಕೇವಲ ನಿಮ್ಮೊಬ್ಬರ ಪ್ರಯಾಣವಲ್ಲ, ಇತರರಿಗೂ ಕೂಡ ದಾರಿ ತೋರಿಸುವ ದಿವ್ಯ ಕರ್ತವ್ಯದ ರೀತಿಯಲ್ಲಿ ನೀವು ಪ್ರೇರಣೆಯಾಗಿದ್ದೀರಾ.
ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮನ್ನು ಅನುಸರಿಸುವವರು ನಿಮ್ಮನ್ನು ನೋಡಿ ಆ ರೀತಿಯ ಒಂದು ಪ್ರೇರಣಾತ್ಮಕ ಜೀವನ ಶೈಲಿಯನ್ನು ಅನುಸರಿಸಿದ್ದಾರೆ ಅಂದರೆ ಅವರಿಗೆ ನೀವು ಗುರುವಾಗಿದ್ದೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ನೀವಿಟ್ಟ ನಂಬಿಕೆ ಇಲ್ಲಿ ಒಂದು ಫಲ ಕೊಡಲಿಕ್ಕೆ ಹೊರಟಿದೆ. ಅಂದರೆ ಹೊಸ ಆರಂಭದ ಆಶೀರ್ವಾದ, ನಿಮ್ಮ ಮುಂದೆ ಕೆಲಸದ ಹೊಸ ಅವಕಾಶ ಬರುವ ಸಾಧ್ಯತೆ ಹೆಚ್ಚಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅದು ನಿಮಗೆ ಅನಿವಾರ್ಯತೆ ಇರುವ ಹಣಕಾಸನ್ನಷ್ಟೇ ತಂದುಕೊಡೋದಿಲ್ಲ, ಅದ್ರ ಜೊತೆಗೆ ಆತ್ಮ ಸಂತೃಪ್ತಿ ಕೂಡ ಕೊಡಬಲ್ಲ ಕೆಲಸವಾಗಿದೆ. ಅಂದರೆ ಅಲ್ಲಿ ಒಂದು ಒಳ್ಳೆಯ ಸೋಲ್ ಎನರ್ಜಿಗಳು ನಿಮಗೆ ಕನೆಕ್ಟ್ ಆಗ್ತವೆ. ನೀವು ಸಂತಾನದ ವಿಷಯದಲ್ಲಾಗಿರ್ಬೋದು, ಅಂದರೆ ಒಂದು ಕೆಲಸ ಬೇಕು, ಒಳ್ಳೆಯ ಕೆಲಸ ಅನ್ನೋ ವಿಚಾರದಲ್ಲಿ ಏನು ತವಕಿಸ್ತಾ ಇದ್ದೀರಾ, ಹಾಗೆ ಎಲ್ಲಿಗೋ ಒಂದು ಪ್ರಯಾಣವನ್ನು ಬೆಳೆಸಬೇಕು ಅಂತ ಕೂಡ ನೀವು ಅಂದ್ಕೊಂಡಿದ್ದೀರಾ. ಅಂದರೆ ನಿಮ್ಮ ಗುರಿ ಸಾಧನೆಗೋಸ್ಕರ ಸ್ವಲ್ಪ ಇಂತಹ ವಿಷಯಗಳಲ್ಲಿ ತಾಳ್ಮೆ ಇರಬೇಕು. ಈಗಾಗಲೇ ತಾಳ್ಮೆಯಿಂದ ಇದ್ದೀರಾ, ಇಲ್ಲ ಅಂತಲ್ಲ, ಆದರೆ ಇನ್ನೂ ಸ್ವಲ್ಪ ತಾಳ್ಮೆ ಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಸರಿಯಾದ ಕ್ಷಣವನ್ನು ನೀವು ಬಯಸಿದ ಗುರುವು ಇಲ್ಲಿ ರೂಪಿಸ್ತಾ ಇದ್ದಾರೆ. ಹಾಗಾಗಿ ನೀವು ಮಾಡುವ ಪ್ರತಿ ಪ್ರಾರ್ಥನೆ, ಪ್ರತಿ ಶ್ರಮ ಈಗ ದೈವ ಸಮಯವಾಗಿ ಬದಲಾಗ್ತಾ ಇದೆ. ಹಾಗಾಗಿ ನಿಮಗೆ ಅವರು ಒಂದು ಸೂಚನೆಯನ್ನು ಈ ರೀತಿಯಾಗಿ ಕೊಡ್ತಾ ಇದ್ದಾರೆ. ಸ್ವಲ್ಪ ತಾಳ್ಮೆಯಿಂದ ಇರಿ, ಖಂಡಿತವಾಗಿಯೂ ನೀವು ಬಯಸಿದ್ದನ್ನು ನಾನು ನಿಮಗೆ ಒಂದು ಹೊಸ ಅವಕಾಶಗಳ ದಾರಿಯ ರೂಪದಲ್ಲಿ ಕೊಡ್ತೀನಿ. ಸಂತಾನ ಭಾಗ್ಯಕ್ಕೆ ಸಂಬಂಧಿಸಿದ ಮುಖ್ಯ ಚಕ್ರ ಅಂದರೆ ಸ್ವಾಧಿಷ್ಠಾನ ಚಕ್ರ. ಅಂದರೆ ಸ್ವಾಧಿಷ್ಠಾನ ಚಕ್ರ ಸಕ್ರಿಯವಾದರೆ ಜೀವನದಲ್ಲಿ ಹೊಸ ಸೃಷ್ಟಿಯ ಶಕ್ತಿ ಉಂಟಾಗತ್ತೆ. ಅದು ಕೇವಲ ಕಲಾತ್ಮಕ ಸೃಷ್ಟಿಯಲ್ಲ, ಜೀವ ಸೃಷ್ಟಿ. ಅಂದರೆ ಸಂತಾನ ಭಾಗ್ಯ ಕೂಡ ಇದರಲ್ಲಿ ಬರುತ್ತೆ. ಅಂದರೆ ಈ ಸ್ವಾಧಿಷ್ಠಾನ ಚಕ್ರದ ಬ್ಯಾಲೆನ್ಸಿಂದ, ಅಂದರೆ ಸಮತೋಲನದಿಂದ ಗರ್ಭಧಾರಣೆಯ ಶಕ್ತಿ ಹೆಚ್ಚಾಗತ್ತೆ, ಹಾರ್ಮೋನಲ್ ಸಮತೋಲನ ಬರುತ್ತೆ. ಅಂದರೆ ದೈವಿ ಮಹಿಳಾ ಶಕ್ತಿ ತತ್ವ ಅಂದರೆ ಜಾಗೃತವಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸೂಚನೆ ಸಿಗ್ತಾ ಇದೆ. ಅಂದರೆ ಸ್ವಾಧಿಷ್ಠಾನ ಚಕ್ರವನ್ನು ಸಕ್ರಿಯಗೊಳಿಸುವ ವಿಧಾನಗಳು ಕೂಡ ಇಲ್ಲಿ ನಿಮಗೆ, ಅಂದರೆ ಕೆಲವರ ಎನರ್ಜಿಗೆ ಇದರ ಅವಶ್ಯಕತೆ ಇದೆ. ಅಂದರೆ ನಿಮ್ಮ ಸ್ವಾಧಿಷ್ಠಾನ ಚಕ್ರ ಇಲ್ಲಿ ಬಲ ಇಲ್ಲ, ಅಂದರೆ ಅದು ಜಾಗೃತ ಆಕ್ಟಿವ್ ಆಗಿಲ್ಲ. ಹಾಗಾಗಿ ಇಲ್ಲಿ ನೀವು ಎಷ್ಟೇ ಪ್ರಯತ್ನ ಪಟ್ಟರು, ಎಷ್ಟೇ ವೈದ್ಯರಿಗೆ ತೋರಿಸಿದ್ರು ಏನೂ ದೋಷ ಇಲ್ಲ ಅಂತಾರೆ. ಆದರೂ ಕೂಡ ಸಂತಾನದ ಸಮಸ್ಯೆ ನಿಮ್ಮನ್ನು ಇಂದಿಗೂ ಕೂಡ ಕಾಡ್ತಾ ಇದೆ ಕೆಲವರ ಎನರ್ಜಿಯ ಪ್ರಕಾರ. ಇಲ್ಲಿ ಒಂದು ಗುರುವಿನ ಬಲ ಕೂಡ ಬೇಕು. ಹಾಗಾಗಿ ಪ್ರತಿದಿನ ಒಂದು 7 ಬಾರಿ ಆಗಿರ್ಬೋದು, 11 ಬಾರಿ ಆಗಿರ್ಬೋದು ಧ್ಯಾನ ಮಾಡಬೇಕು. ಅಂದರೆ ಈ ಚಕ್ರವನ್ನು ಮೃದುವಾಗಿ ನೀವು ಸಕ್ರಿಯಗೊಳಿಸ್ಬೇಕಾಗತ್ತೆ. ಅದಕ್ಕೆ ನಾನಿಲ್ಲೊಂದು ಮಂತ್ರವನ್ನು ಕೂಡ ತೋರಿಸ್ತೀನಿ, ಹೇಳ್ತೀನಿ, ಅದರ ಬಗ್ಗೆನೂ ಕೂಡ ಗಮನ ಹರಿಸಿ. ಅಂದರೆ ನೀವು ಎಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದೀರ ಇಲ್ಲ ಅಂತಲ್ಲ, ಆದರೂ ಕೂಡ ನಂಬಿಕೆ ಇಟ್ಟು ನೀವು ಈ ಒಂದು ಪ್ರಯತ್ನ ಕೂಡ ಮಾಡಿ ನೋಡಿ. ಅಂದರೆ ನಿಮ್ಮ ಉಸಿರಾಟ ಧ್ಯಾನದ ಮೇಲೆ ನಿಯಂತ್ರಣವನ್ನು ತಗೊಳ್ಬೇಕು. ಅಂದರೆ ಒಂದು ಶಾಂತವಾಗಿರುವ ಜಾಗದಲ್ಲಿ ಕುಳಿತುಕೊಳ್ಬೇಕು, ಅಥವಾ ದೇವರ ಕೋಣೆ ಆದರೂ ಪರವಾಗಿಲ್ಲ, ಇಲ್ಲ ಒಂದು ಪಾರ್ಕಲ್ಲಿ ಶಾಂತವಾದ ವಾತಾವರಣ ಇದೆ, ಇಲ್ಲ ಬೆಳಗ್ಗೆನೆ ಬೇಗನೆ ಎದ್ದು ಟೆರೆಸ್ ಮೇಲೆ ಕೂತ್ಕೊಳ್ತೀವಿ ಅಂದರೆ ಅಲ್ಲೂ ಕೂಡ ಕೂತ್ಕೊಳ್ಬೋದು, ಮಣೆಯ ಮೇಲೆ, ಇಲ್ಲ ಅಂದರೆ ಒಂದು ಚಾಪೆಯನ್ನು ಹಾಸ್ಕೊಂಡು ಕೂತ್ಕೊಳ್ಬೋದು. ನೀವು ನಂಬಿದ ಗುರುವನ್ನು, ದೈವಶಕ್ತಿಯನ್ನು ನೆನಪು ಮಾಡ್ಕೊಳ್ಳಿ. ಅಂದರೆ ಕಲ್ಪನೆಯಲ್ಲಿ ಮೂಡಿಸ್ಕೊಳ್ಳಿ. ಯಾಕಂದರೆ ನೀವು ಆ ಭಾವಚಿತ್ರವನ್ನು ಮೂಡಿಸ್ಕೊಳ್ಳೇಬೇಕು. ಆಗ ಕಣ್ಮುಚ್ಚಿ ಉಸಿರನ್ನು ನಿಧಾನವಾಗಿ ಒಳಗೆಳೆದು ಕೆಳ ಹೊಟ್ಟೆ ಭಾಗದ ಮೇಲೆ ಅದರ ಗಮನವನ್ನು ಕೇಂದ್ರೀಕರಿಸಬೇಕು. ಈ ಚಕ್ರ ಆ್ಯಕ್ಟಿವೇಟ್ ಮಾಡಬೇಕು ಅಂದರೆ ನಿಮ್ಮ ಒಂದು ನಾಭಿಯ ಕೆಳಭಾಗದಲ್ಲಿ, ಅಂದರೆ ಹೊಕ್ಕಳಿನ ಕೆಳಭಾಗದಲ್ಲಿ ಜನನಾಂಗದ ಹತ್ತಿರ ಈ ಒಂದು ಚಕ್ರ ಇರುತ್ತೆ. ಹಾಗಾಗಿ ಅದರ ಮೇಲೆ ನಿಮ್ಮ ದೃಷ್ಟಿಯನ್ನು ಕೇಂದ್ರೀಕರಿಸಬೇಕು.
ನಂತರ ಓಂ ಸ್ವಾಧಿಷ್ಠಾನಾಯ ನಮಃ ಅನ್ನುವ ರೀತಿಯಲ್ಲಿ ಈ ಮಂತ್ರವನ್ನು 11 ಬಾರಿ ಇಲ್ಲ 7 ಬಾರಿ ದಿನನಿತ್ಯ ರಾತ್ರಿ ಮಲಗೋದಕ್ಕಿಂತ ಮೊದಲು ಬೆಳಗ್ಗೆ ಎದ್ದ ತಕ್ಷಣ ಜಪಿಸ್ಬೇಕು. ತುಂಬ ಅಂದರೆ ತುಂಬ ಆ್ಯಕ್ಟಿವ್ ಆಗುತ್ತೆ ನಿಮ್ಮ ಒಂದು ಜನನಾಂಗದ ಚಕ್ರ. ಈ ಚಕ್ರದ ಬಣ್ಣ ಆರೆಂಜ್ ಆಗಿರುತ್ತೆ, ಅಂದರೆ ಕೇಸರಿ ಬಣ್ಣ ವಸ್ತ್ರವನ್ನು ಧರಿಸಿದರೆ ಇನ್ನೂ ಬಹಳ ಒಳ್ಳೆಯದು. ಹೆಚ್ಚು ಕಿತ್ತಳೆ ಹಣ್ಣಿನ ಸೇವನೆಯನ್ನು ಮಾಡಿದರೆ ಬಹಳ ಒಳ್ಳೆಯದು. ಅಂದರೆ ಈ ಒಂದು ಕಿತ್ತಳೆ ಬಣ್ಣದ ಒಂದು ಬೆಳಕಿನಲ್ಲಿ ಧ್ಯಾನ ಮಾಡೋದು ಬಹಳ ಉಪಯುಕ್ತ. ಹಾಗಾಗಿ ಸೂರ್ಯ ಉದಯ ಆಗಬೇಕಾದ್ರೆ ಟೆರೆಸ್ ಮೇಲೆ ಹೋಗಿ ಆ ಸೂರ್ಯ ಉದಯ ಆಗಬೇಕಾದ್ರೆ ಅದು ಕಿತ್ತಳೆ ಹಣ್ಣಿನ ಬಣ್ಣವನ್ನೇ ಪ್ರತಿಬಿಂಬಿಸುತ್ತೆ. ಆ ಸಮಯದಲ್ಲಿ ನೀವು ಪ್ರಾರ್ಥನೆ ಮಾಡಿ ಈ ಧ್ಯಾನವನ್ನು ಮಾಡಿದರೆ ಖಂಡಿತವಾಗಿಯೂ ನಿಮ್ಮಲ್ಲಿರುವ ಒಂದು ಬ್ಲ್ಯಾಕೇಜ್ಗಳಾಗಿರ್ಬೋದು, ದೋಷಗಳಾಗಿರ್ಬೋದು ದೂರ ಆಗ್ತವೆ. ನಿಮ್ಮ ಒಂದು ಈ ಒಂದು ಸ್ವಾಧಿಷ್ಠಾನ ಚಕ್ರ ಇರುತ್ತಲ್ಲ, ಅದು ಜಾಗೃತವಾಗುತ್ತೆ, ಆ್ಯಕ್ಟಿವ್ ಆಗುತ್ತೆ. ಆಗ ನಿಮಗೆ ಈ ಒಂದು ತಾಯ್ತನದ ಭಾಗ್ಯ ಕೂಡ ಸಿಗುತ್ತೆ ಅನ್ನೋ ರೀತಿಲಿ. ಕೆಲವರ ಎನರ್ಜಿ ಪ್ರಕಾರ ನೀವು ತುಂಬಾ ಪ್ರಯತ್ನ ಪಡ್ತಾ ಇದ್ದೀರಾ, ಯಾವುದೇ ರೀತಿ ಒಂದು ಸಮಸ್ಯೆ ಇಲ್ಲ ಅಂತಾರೆ, ಆದರೂ ಕೂಡ ನನಗೆ ಸಂತಾನ ಆಗ್ತಾ ಇಲ್ಲ ಅನ್ನೋರು ಈ ರೀತಿ ಮಾಡ್ಕೊಳ್ಬಹುದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಕೆಲವೊಂದು ಸಾರಿ ಕರ್ಮಗಳು ಈ ರೀತಿ ತಡೆ ಹಿಡಿದಿರ್ತವೆ, ಅವುಗಳನ್ನ ಜಾಗೃತಗೊಳಿಸ್ಕೊಳ್ಳುವವರೆಗೂ ನಿಮಗೆ ಆ ಬ್ಲ್ಯಾಕೇಜ್ಗಳು ಕಾಡ್ತಾ ಇರ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೆಂಟ್ ಆಗ್ತದೆ. ಅಂದರೆ ಒಂದು ಚಕ್ರದ ಸುಳಿ ಒಳಗೆ ನೀವು ಇಲ್ಲಿ ಸಿಕ್ಕಾಕೊಂಡಿದ್ದೀರ, ಆ ಚಕ್ರವನ್ನು ಜಾಗೃತಗೊಳಿಸ್ಕೊಂಡಾಗ ಖಂಡಿತವಾಗಿಯೂ ನಿಮ್ಮ ಒಂದು ಜೀವನದಲ್ಲಿ ಸಮತೋಲನವನ್ನು ನೀವು ಕಂಡುಕೊಳ್ತೀರಾ. ಹೆಚ್ಚು ನೀರು ಕುಡಿಬೇಕು, ನೀರಿನ ಹತ್ತಿರ ಸಮಯವನ್ನು ಕೂಡ ಕಳಿಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಒಂದು ಕೊಳಗಳ ಬಳಿ ಆಗಿರ್ಬೋದು, ಕಲ್ಯಾಣಿ ಅಂದರೆ ಮತ್ತು ಜಲಪಾತ, ಇಂಥ ಹತ್ರ ಹೋದಾಗ ನೀವು ಈ ಒಂದು ಚಕ್ರವನ್ನು ಆ್ಯಕ್ಟಿವ್ ಮಾಡ್ಕೊಳ್ಳೋ ರೀತಿಲಿ ನೀವು ಧ್ಯಾನಕ್ಕೆ ಒಳಗಾದಾಗ, ಈ ಓಂ ಅನ್ನೋ ಮಂತ್ರವನ್ನು ನೀವು ಜಪಿಸಿದಾಗ, ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ, ಅಂದರೆ ಆ ನೀರಿನಲ್ಲಿ ಕೈ ಆಡಿಸ್ತಾ, ಇಲ್ಲ ಆ ನೀರಿನ ಎದುರಿಗೆ ಕುಳಿತು, ಇಲ್ಲ ಆ ನೀರಿನಲ್ಲಿ ಇಳಿದಾಗ, ಈ ರೀತಿಯಾಗಿ ನೀವು ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಹೋದಾಗ ನೈಸರ್ಗಿಕವಾಗಿ ನಿಮ್ಮಲ್ಲಿರುವ ಕೆಲವು ದೋಷಗಳು ನಿವಾರಣೆ ಆಗ್ತವೆ. ಪ್ರಕೃತಿ ಹೀಲ್ ಮಾಡಿದಷ್ಟು ಮನುಷ್ಯನನ್ನು ಯಾರೂ ಕೂಡ, ಯಾವ ಮನುಷ್ಯರು ಕೂಡ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ಒಂದು ಸೃಷ್ಟಿಗೆ ಈ ಪ್ರಕೃತಿ ಕಾರಣವಾಗಿರುತ್ತಲ್ಲ, ಅದೇ ರೀತಿಯೇ ಈ ಪ್ರಕೃತಿ ಕೂಡ ನಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೆ, ನಮಗೆ ಬೇಕಾದದ್ದನ್ನು ನೀಡಲಿಕ್ಕೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಪ್ರಕೃತಿಯನ್ನು ಪೂಜಿಸಬೇಕು, ಆರಾಧಿಸಬೇಕು, ಅಂದರೆ ಅದರ ಒಂದು ಅಂತರಂಗದ ಆಳಕ್ಕೆ ನಾವು ಇಳಿಬೇಕು ಅನ್ನೋ ರೀತಿಲಿ, ಅಂದರೆ ಪ್ರಕೃತಿಯಲ್ಲಿ ನಾವು ತಿರುಗಾಡಬೇಕು ಅನ್ನೋ ರೀತಿಲಿ, ಅಂದರೆ ಅದರಲ್ಲಿ ಅಂದರೆ ಪ್ರಕೃತಿಯ ಜೊತೆ ಒಂದು ಭಾವನಾತ್ಮಕ ಅವಿನಾಭಾವ ಸಂಬಂಧವನ್ನು ಹೊಂದಿದಾಗ ಅದರ ಶಕ್ತಿಗಳು ನಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತವೆ. ಹಾಗೆ ಸಂತಾನದ ವಿಚಾರದಲ್ಲೇ ನಾನು ಇವತ್ತಿನ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೇನೆ. ಅಂದರೆ ಅದೇ ರೀತಿಯ ವಿಚಾರಗಳು ಬಹಳವಾಗಿ ನೋವು ಕೊಡ್ತಾ ಇದ್ದಾವೆ ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ. ಹಾಗಾಗಿ ಈ ಒಂದು ಚಕ್ರ ಭಾವನೆಗಳ ಹರಿವಿಂದ ಕೆಲಸ ಮಾಡುತ್ತೆ. ಹಾಗಾಗಿ ಹಳೆಯ ನೋವುಗಳಾಗಿರ್ಬೋದು ಅಥವಾ ದ್ವೇಷಗಳನ್ನು ನೀವು ಬಿಟ್ಟು ಬಿಡಬೇಕು. ಭಾವನಾತ್ಮಕವಾಗಿ ನಿಮ್ಮಲ್ಲಿ ದಯೆ, ಕರುಣೆ, ಪ್ರೇಮ, ಒಂದು ಸೇವೆಯ ಒಂದು ಸಂಬಂಧದ ಬೆಳವಣಿಗೆಯನ್ನು ನೀವು ಕಂಡುಕೊಳ್ಬೇಕು. ಅಂದರೆ ಆ ರೀತಿಯ ವಿಚಾರಗಳಲ್ಲಿ ನೀವು ಭಾವನಾತ್ಮಕವಾಗಿ ಸ್ಪಂದಿಸಬೇಕು. ಹಾಗೆ ದೇವರಲ್ಲಿ ನಂಬಿಕೆ ಇಡಬೇಕು. ಗುರುವಿನ ಮಾರ್ಗದರ್ಶನದಂತೆ ನೀವು ನಿಮ್ಮ ಜೀವನದಲ್ಲಿ ಕೆಲವು ದಾರಿಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಸೃಜನಾತ್ಮಕ ಮತ್ತು ಸಂತಾನ ಶಕ್ತಿಯನ್ನು ಅದು ಹೆಚ್ಚಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ.
ಸಂತಾನಕ್ಕೋಸ್ಕರ ಏನೇನೋ ಮಾಡಿದ್ದೀರಲ್ವ, ಅದಕ್ಕೋಸ್ಕರ ಇಲ್ಲಿ ನಿಮಗೆ ಈ ಸಮಯದ ಎನರ್ಜಿ ಪ್ರಕಾರ ಇದೊಂದು ಕ್ರಿಯೆಯನ್ನು ಮಾಡಿ ನೋಡಿ. ಅಂದರೆ ನಿಮ್ಮ ಒಂದು ಸ್ವಾಧಿಷ್ಠಾನ ಚಕ್ರವನ್ನು ಜಾಗೃತಗೊಳಿಸಿಕೊಳ್ಳಿ. ಇದರಲ್ಲೇ ಹೆಚ್ಚು ಬ್ಲಾಕೇಜ್ಗಳು ಕಾಣ್ತಾ ಇದ್ದಾವೆ. ಹಾಗಾಗಿ ನೀವು 3 ತಿಂಗಳ ಕಾಲ ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ನಿಮಗೆ ಒಂದು ಸಂತಾನ ಫಲ ಸಿಗತ್ತೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ನಿಮಗೆ ಬಾಬಾರವರಿಂದ ಒಂದು ಈ ಸಮಯದ ಎನರ್ಜಿ ಪ್ರಕಾರ ಒಂದು ಮೆಸೇಜ್ ಸಿಗ್ತಾ ಇದೆ. ವೆಲ್ತ್ ಆ್ಯಂಡ್ ಪ್ರಾಸ್ಪರಿಟಿ ಅಂದರೆ ಕೆಲವರ ವಿಚಾರದಲ್ಲಿ ಹಣ ಸಂಪಾದನೆ ಮಾಡಬೇಕು ಅಂದರೆ ನಿಮ್ಮನ್ನು ನೋಯಿಸಿದವರಿಗೆ ಇಲ್ಲ ನಿಮಗೇನೋ ಒಂದು ಹಣದ ವಿಚಾರದಲ್ಲಿ ಅವಮಾನ ಮಾಡಿದವರಿಗೆ ಎದುರಿಗೆ ನಾನು ಸ್ವಲ್ಪನಾರು ತಕ್ಕ ಮಟ್ಟಿಗೆ ಬಾಳಬೇಕು, ಅವ್ರ ಎದುರಿಗೆ ಕೈ ಚಾಚದೆ ನಾನು ಕೂಡ ನನ್ನದೇ ಆದ ರೀತಿಯಲ್ಲಿ ಉತ್ತಮ ಸಾಧನೆ ಮಾಡಿದ್ದೀನಿ ಅನ್ನೋ ರೀತಿಯಲ್ಲಿ ಬದುಕಬೇಕು ಅನ್ನೋ ವಿಶ್ವಾಸವನ್ನು ಇಲ್ಲಿ ಹೊಂದಿದ್ದೀರ. ನೀವು ಮಣಿಪುರ ಚಕ್ರವನ್ನು ಜಾಗೃತಗೊಳಿಸ್ಕೊಳ್ಬೇಕು ಈ ಸಮಯದಲ್ಲಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗೆ ನಾನು ವಿದೇಶ ಪ್ರಯಾಣ, ಅದು ಓದಲಿಕ್ಕೆ ಆಗಿರ್ಬೋದು, ಹಾಗೆ ಅಲ್ಲಿ ಕೆಲಸ ಮಾಡಲಿಕ್ಕೆ ಆಗಿರ್ಬೋದು, ಹೋಗಬೇಕು ಅಂತೇಳಿ ಕನಸನ್ನು ಕಟ್ಕೊಂಡಿದ್ದೀರ. ನಿಮಗೂ ಕೂಡ ಇಲ್ಲಿ ಮಣಿಪುರ ಚಕ್ರದ ಜಾಗೃತ ಅವಸ್ಥೆಯನ್ನು ಕಂಡುಕೊಳ್ಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಅಲ್ಲಿಗೆ ಹೋಗಲಿಕ್ಕೆ ತುಂಬ ಪ್ರಾಮಾಣಿಕ ಪ್ರಯತ್ನವನ್ನು ಪಟ್ಟಿದ್ದೀರಾ, ಹಾಗೆ ದೇವರ ಪೂಜೆಯನ್ನು, ಗುರುವಿನ ಆರಾಧನೆಯನ್ನು ಮಾಡಿದ್ದೀರಾ. ಇಲ್ಲಿ ನಿಮಗೆ ಅದಕ್ಕೋಸ್ಕರನೇ ಗುರು ಈ ದಾರಿಯನ್ನು ತೆರೆದುಕೊಡ್ತಾ ಇದ್ದಾರೆ ಈ ಸಮಯದ ನಿಮ್ಮ ಎನರ್ಜಿಯ ಪ್ರಕಾರ. ಈ ಮಣಿಪುರ ಚಕ್ರ ಕಾರ್ಯಸಿದ್ಧಿ ಮತ್ತು ಆತ್ಮಶಕ್ತಿಯ ಚಕ್ರ. ಅಂದರೆ ವಿದೇಶ ಪ್ರಯಾಣ, ಹೊಸ ಉದ್ಯೋಗ, ಆರ್ಥಿಕ ಪ್ರಗತಿ ಇವುಗಳಲ್ಲಿ ಈ ಚಕ್ರದ ಶಕ್ತಿ ಸಮತೋಲನದಲ್ಲಿದ್ದಾಗ ಸುಲಭವಾಗಿ ಆ ವಿಚಾರಗಳಲ್ಲಿ ನೀವು ಸಾಧ್ಯವನ್ನು ಮಾಡ್ಕೊಳ್ತೀರ. ಹಾಗಾಗಿ ನಿಮ್ಮ ಈಗಿನ ಎನರ್ಜಿ ಪ್ರಕಾರ ಮಣಿಪುರ ಚಕ್ರ ಸಕ್ರಿಯವನ್ನು ಮಾಡ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಪ್ರಯಾಣಕ್ಕೆ ಬೇಕಾದ ಧೈರ್ಯ ಆಗಿರ್ಬೋದು ಮತ್ತು ಅವಕಾಶಗಳು ಬರ್ತವೆ. ಆತ್ಮವಿಶ್ವಾಸ ಮತ್ತು ನಿರ್ಧಾರದ ಶಕ್ತಿ ವೃದ್ಧಿಸುತ್ತೆ. ರಾತ್ರಿ ಮಲಗೋದಕ್ಕಿಂತ ಮೊದಲು ನಾಭಿಯ ಹತ್ತಿರ ಅಗ್ನಿಯಂತಹ ಬಂಗಾರದ ಬೆಳಕು ಹೊಳೆಯುತ್ತಿದೆ ಅಂತೇಳಿ ನೀವು ಭಾವಿಸ್ಕೊಂಡು ಧ್ಯಾನ ಮಾಡಬೇಕು. ಅಂದರೆ ಹೊಕ್ಕಳ ಕೆಳಭಾಗದಲ್ಲಿ, ಅಂದರೆ ಹತ್ತಿರ ಹೊಕ್ಕಳ ಸುತ್ತಮುತ್ತ ಒಂದು ಬಂಗಾರದ ಬಣ್ಣ ತೇಜಸ್ಸಿನಿಂದ ಹೊಳಿತಾ ಇದೆ ಅಂತೇಳಿ ನೀವು ನಿಮ್ಮ ಧ್ಯಾನದಲ್ಲಿ ಕಣ್ಮುಚ್ಚಿ ನೆನಪು ಮಾಡ್ಕೊಳ್ತಾ ಪ್ರತಿದಿನ ಒಂದು 5-10 ನಿಮಿಷ ಮಲಗೋದಕ್ಕಿಂತ ಮೊದಲು ಆ ಬೆಳಕನ್ನು ಕಲ್ಪಿಸಿಕೊಂಡು ನೀವು ಈ ಚಕ್ರವನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ಮಂತ್ರ ರಂ ಮಣಿಪುರಾಯ ನಮಃ ಅನ್ನುವ ಮಂತ್ರವನ್ನು ಹೇಳ್ಕೊಳ್ಬೇಕಾಗತ್ತೆ. ಕೆಲವು ಚಕ್ರಗಳು ಸಮತೋಲನದಲ್ಲಿದ್ದರೆ ಹಣ, ಭದ್ರತೆ, ಮನೆ ಮತ್ತು ಜೀವನದ ನೆಲೆಯು ಬಲವಾಗಿರುತ್ತೆ. ಅಂದರೆ ವಿದೇಶಕ್ಕೆ ಹೋದರೂ ಕೂಡ ನೆಲೆಯಿಂದ ಸಂಪರ್ಕ ಕಳೆದುಕೊಳ್ಳದೆ ಯಶಸ್ವಿಯಾದ ಒಂದು ಜೀವನವನ್ನು ನಡೆಸ್ಬೋದು. ನೀವು ಅಂದುಕೊಂಡದನ್ನು ಸಾಧನೆ ಮಾಡಿ ಮರಳಿ ಬರ್ಬೋದು. ನಿಮ್ಮ ಜೀವನದಲ್ಲಿ ಭಯ ಕಡಿಮೆ ಆಗುತ್ತೆ, ಪ್ರಯಾಣಕ್ಕೂ ಒಂದು ಮನಃಶಾಂತಿ ಅನ್ನೋದು ದೊರೆಯುತ್ತೆ. ಗುರುವಿನಲ್ಲಿ ಮೊರೆ ಹೋಗಿದ್ದೀರಾ, ನನಗೆ ಆಸರೆಯಾಗಿ ನಿಲ್ಲಬೇಕು, ನಾನು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡಲಿಕ್ಕೆ ನನಗೆ ದಾರಿಯನ್ನು ತೋರಿಸ್ಬೇಕು ಅಂತೇಳಿ. ಹಾಗಾಗಿ ಈ ಸಮಯದ ಎನರ್ಜಿ ಗುರುವಿನ ಬಲವನ್ನು ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚಾಗಿ ಬಿಂಬಿಸ್ತಾ ಇದೆ. ಹಾಗಾಗಿ ನಿಮಗೆ ಅನೇಕ ರೀತಿಯ ಮಾರ್ಗಗಳ ಸಹಾಯವನ್ನು ಗುರುವು ನಿಮ್ಮೆದುರಿಗೆ ತೆರೆದಿಡ್ತಾ ಇದ್ದಾರೆ. ಅಂದರೆ ಗುರುವಿನ ಮುಖೇನ ನಿಮ್ಮ ಒಂದು ಜೀವನವನ್ನು ಹೊಸದಾಗಿ ಶುರು ಮಾಡಿದರೆ, ಹಾಗಾಗಿ ಇಲ್ಲಿ ನಿಮಗೆ ಹಂತ ಹಂತವಾಗಿ ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಅನ್ನುವ ದಾರಿಯನ್ನು, ಮಾರ್ಗದರ್ಶನವನ್ನು ಗುರು ತೋರಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ನಮ್ಮ ದೇಹ ಎಲ್ಲ ರೀತಿಯ ಒಂದು ಪವರ್ ಶಕ್ತಿಗಳನ್ನು ಹೊಂದಿರುತ್ತೆ. ಅದನ್ನು ನಾವು ಜಾಗೃತಗೊಳಿಸ್ಕೊಳ್ಳದೆ ಇದ್ದಾಗ ಕೆಲವೊಂದು ಸಾರಿ ನಾವು ದುರ್ಬಲತೆಗೆ ಜಾರ್ತೀವಿ. ಹೊರಗಿನ ಭೌತಿಕ ಸಹಾಯಗಳತ್ತ ನಮ್ಮ ಗಮನ ಹೋದಾಗ ನಮ್ಮಲ್ಲೇ ಇರುವ ಶಕ್ತಿಗಳು ಕ್ಷೀಣಿಸ್ತಾ ಹೋಗ್ತವೆ. ಆದರೆ ಮೊದಲನೆಯದಾಗಿ ನಮ್ಮ ಆತ್ಮವಿಶ್ವಾಸ ಹೇಗೆ ನಮ್ಮನ್ನು ಎಲ್ಲ ರೀತಿಯಲ್ಲೂ ಮುಂದೆ ಹೋಗಲಿಕ್ಕೆ ಒಂದು ದಾರಿ ತೋರಿಸುತ್ತೋ, ಧೈರ್ಯ ತುಂಬಿಸುತ್ತೋ, ಅದೇ ರೀತಿ ನಮ್ಮಲ್ಲಿರುವ ಒಂದು 7 ಚಕ್ರಗಳು ಕೂಡ ನಮ್ಮನ್ನು ಎಲ್ಲ ರೀತಿಯಲ್ಲೂ ಸಮರ್ಥರನ್ನಾಗಿಸಲು ಶ್ರಮಿಸ್ತವೆ. ಹಾಗಾಗಿ ಆ ಚಕ್ರಗಳನ್ನು ಆಗಾಗ ನಾವು ಆ್ಯಕ್ಟಿವ್ ಮಾಡಿಕೊಳ್ಳೇಬೇಕು. ಹಸಿವಾದಾಗ ಹೇಗೆ ಊಟ ಮಾಡ್ತೀವಲ್ವ, ಅದೇ ರೀತಿ ನಮಗೆ ಹೇಗೆ ಯಾವ ಸಂದರ್ಭದಲ್ಲಿ ಏನು ಬೇಕು ಅಂತೇಳಿ ನಮ್ಮ ದೇಹಕ್ಕೆ ಕೊಡ್ತಾ ಹೋಗ್ತೀವೋ ಅದೇ ರೀತಿ ನಮ್ಮ ದೇಹದಲ್ಲಿರುವ 7 ಚಕ್ರಗಳನ್ನು ನಾವು ಆಗಾಗ ಆ್ಯಕ್ಟಿವ್ ಮಾಡಲೇಬೇಕು. ಅವುಗಳನ್ನು ಜಾಗೃತಗೊಳಿಸಿದಾಗ ಮಾತ್ರ ನಮ್ಮ ಜೀವನದಲ್ಲಿ ನಾವೊಂದು ನೆಲೆ ಕಂಡುಕೊಳ್ಳಿಕ್ಕೆ ಅವು ಕೂಡ ಸಾಧ್ಯವಾಗ್ತವೆ. ಯಾಕಂದರೆ ದೇವರ ಅಂಶ ನಾವಾಗಿದ್ದೀವಿ ಅಂದರೆ ಅವರ ಶಕ್ತಿಗಳು ಎಲ್ಲವೂ ನಮ್ಮ ದೇಹದಲ್ಲೇ ಅಡಕವಾಗಿದ್ದಾವೆ. ಆ ಸತ್ಯವನ್ನು ನೀವು ಅರ್ಥಕೊಳ್ಳುವ ಸಂದರ್ಭ ಸಮಯ ಈಗ ಬಂದಿದೆ. ಅವುಗಳತ್ತ ನೀವು ನಿಮ್ಮ ಗಮನವನ್ನು ಹರಿಸಿ. ಅಂದರೆ ನಿಮ್ಮ ದೇಹದಲ್ಲಿರುವ ಶಕ್ತಿಯ ಬಗ್ಗೆ ನೀವು ಗುರುತಿಸ್ಕೊಳ್ಬೇಕು ಅಂದರೆ ನಿಮ್ಮೊಳಗೆ ನೀವು ಇಣುಕಿ ನೋಡಬೇಕು, ಶಾಂತಿಯಿಂದ ಸಂಯಮದಿಂದ ನಿಮ್ಮ ಆತ್ಮವಿಶ್ವಾಸದ ಮಾತುಗಳನ್ನು ಕೇಳಬೇಕು, ನಿಮಗೋಸ್ಕರ ಸ್ವಲ್ಪ ಸಮಯ ಕೊಡಬೇಕು, ಧ್ಯಾನ ಮಾಡಬೇಕು, ನಿಮ್ಮನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಕಾಳಜಿ ಮಾಡಬೇಕು, ಬೇರೆಯವರನ್ನು ಕಾಳಜಿ ಮಾಡಬೇಕು, ನಿಮ್ಮ ಮಕ್ಕಳ ಜೀವನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಭದ್ರತೆ ಮಾಡಬೇಕು ಅಂದರೆ ಮೊದಲು ನಿಮ್ಮ ಕಾಳಜಿ ನಿಮ್ಮ ಮೇಲೆ ಇರಬೇಕು. ಅಂದರೆ ನೀವು ಕೂಡ ಆರೋಗ್ಯವಂತರಾಗಿರಬೇಕು. ನಿಮ್ಮ ಮೇಲೆ ಕಾಳಜಿ ಇದ್ದಾಗ ನಿಮ್ಮನ್ನು ನೀವು ಸರಿಯಾದ ದಾರಿಯಲ್ಲಿ ನಿಲ್ಲಿಸ್ಕೊಂಡಾಗ ನೀವು ಇನ್ನೊಬ್ಬರಿಗೆ ದಾರಿ ತೋರಿಸಲಿಕ್ಕೆ ಸಹಾಯ ಆಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಹಾಗೆ ಒಂದು ಧ್ಯಾನ ಮಾಡಿ, ಪೂಜೆ ಮಾಡಿ, ಒಂದು ನಾಮಸ್ಮರಣೆ ಮಾಡಿ, ಏನೆಲ್ಲ ಮಾಡ್ತೀರಲ್ಲ ಅದು ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದ್ರ ಜೊತೆಗೆ ನಿಮ್ಮನ್ನು ನಂಬಿದವರನ್ನು ಕೂಡ ಪ್ರೊಟೆಕ್ಟ್ ಮಾಡುತ್ತೆ. ಹಾಗಾಗಿ ನೀವು ಮಾಡ್ತಾ ಇರುವ ಪ್ರಾರ್ಥನೆ ಯಾವುದೂ ಕೂಡ ವ್ಯರ್ಥ ಆಗ್ತಾ ಇಲ್ಲ. ವಿಶೇಷವಾದ ಸ್ವಭಾವವನ್ನು ನೀವು ಹೊಂದಿದ್ದೀರಾ, ಖಂಡಿತವಾಗಿ ವಿಶೇಷವಾದದ್ದೇ ನಿಮಗೆ ಜೀವನದುದ್ದಕ್ಕೂ ಸಿಗ್ತಾ ಹೋಗುತ್ತೆ. ಕಷ್ಟಗಳು, ಏರಿಳಿತಗಳು ಇವೆಲ್ಲವೂ ಮಾಮೂಲಿ, ಅವೆಲ್ಲ ಪಾಠ ಕಲಿಸ್ಲಿಕ್ಕೆ ಬರ್ತವೆ. ಕೆಲವೊಂದು ಸಾರಿ ನಮಗೆ ಹೊಸದೊಂದು ದಾರಿಯನ್ನು ತೆರೆದುಕೊಡ್ಲಿಕ್ಕೂ ಕೂಡ ಇವು ಬರ್ತವೆ. ಇಲ್ಲ ಅಂದರೆ ನಾವು ಎಲ್ಲಿರ್ತೀವೋ ಅಲ್ಲೇ ಇರ್ತೀವಿ. ಕಷ್ಟ ಬಂದಾಗಲೇ ನಾವು ಏನನ್ನಾದರೂ ಹೊಸದನ್ನು ಹುಡುಕ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾರಾದರೂ ನಮ್ಗೆ ಅವಮಾನ ಮಾಡಿದಾಗಲೇ ನಾವೊಂದು ಹೊಸ ದಾರಿಯನ್ನು ಕಂಡುಕೊಳ್ತೀವಿ. ಎಲ್ಲಿಯವರೆಗೂ ನಮಗೆ ಕೆಲವೊಂದು ಸಾರಿ ಹಿಂಸೆ ಆಗೋದಿಲ್ವೋ ಅಲ್ಲಿಯವರೆಗೂ ನಾವೊಂದು ಆ ಹಿಂಸೆಯನ್ನು ತಪ್ಪಿಸಿಕೊಳ್ಳುವಂಥ ಒಂದು ಬಲವಾದ ಮಾರ್ಗವನ್ನು ಕಂಡುಕೊಳ್ಳೋದಿಲ್ಲ, ಸ್ವಾಭಿಮಾನಕ್ಕೆ ತಕ್ಕ ಹಾಗೆ ಬಾಳೋದನ್ನು ಕಲಿಯೋದಿಲ್ಲ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಏನೆಲ್ಲ ನಿಮಗೆ ಸಿಕ್ಕಿದೆಯೋ ಅದೆಲ್ಲದೂ ಒಳ್ಳೆಯದಕ್ಕೆ ಸಿಕ್ಕಿದೆ ಅನ್ನೋ ರೀತಿ ಕೃತಜ್ಞತರಾಗಿ ಆಗ ನಿಮ್ಮ ಜೀವನಕ್ಕೆ ಹೊಸ ದಾರಿಗಳು, ಅವಕಾಶಗಳು ತೆರೆದುಕೊಳ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ಉಪದೇಶಗಳನ್ನೇ ಹೆಚ್ಚಾಗಿ ಕೊಟ್ಟಿದ್ದಾರೆ. ಅಂದರೆ ನಿಮ್ಮ ಜೀವನಕ್ಕೆ ಈ ಸಮಯದಲ್ಲಿ ಇದರ ಅವಶ್ಯಕತೆ ಇದೆ, ಅಂದರೆ ನಿಮ್ಮೊಳಗೆ ಆ ಶಕ್ತಿ ಇದೆ, ಆದರೂ ಕೂಡ ದುರ್ಬಲತೆಯಿಂದ ಹೊರಗೆಲ್ಲೋ ಆ ಶಕ್ತಿಯ ಸಹಾಯ ಸಿಗುತ್ತಾ ಅನ್ನೋ ರೀತಿಲಿ ನೀವು ಸಹಾಯಕ್ಕಾಗಿ ಕೈ ಚಾಚುತ್ತಾ ಇದ್ದೀರಾ. ಆದರೆ ನಿಮ್ಮೊಳಗೆ ಆ ಶಕ್ತಿ ಇದೆ, ಅವುಗಳನ್ನು ಜಾಗೃತಗೊಳಿಸಿ ದಾರಿ ತನ್ನಿಂದ ತಾನೇ ತೆರೆದುಕೊಳ್ಳುತ್ತೆ. ನಿಮ್ಮ ಕರ್ಮ ಅದಕ್ಕೆ ಸಹಾಯ ಮಾಡುತ್ತೆ. ಅಂದರೆ ನೀವು ಯಾವ ರೀತಿಯ ಒಂದು ಕರ್ಮದ ಬೀಜವನ್ನು ಬಿತ್ತುತ್ತಾ ಇದ್ದೀರೋ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ಆಕರ್ಷಣೆ ಆಗುವ ರೀತಿಯ ಒಂದು ಶಕ್ತಿ ನಿಮ್ಮೊಳಗೆ ಅಡಕವಾಗಿದೆ. ಅದನ್ನು ಜಾಗೃತಗೊಳಿಸುವ ನಿಟ್ಟಿನಲ್ಲಿ ಗುರು ಇಲ್ಲಿ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ ಈ ಸಮಯದಲ್ಲಿ. ಹಾಗಾಗಿ ನಿಮ್ಮ ಆತ್ಮವಿಶ್ವಾಸದ ಜೊತೆ ನಿಮ್ಮನ್ನು ಸಂಪರ್ಕ ಅಂದರೆ ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ ಈ ಸಮಯದಲ್ಲಿ. ಇಲ್ಲಿ ನಿಮಗೆ ಕಾಣದ್ದು ಗುರುವಿಗೆ ಕಾಣ್ತಾ ಇದೆ. ಹಾಗಾಗಿ ಗುರುವಿನ ಮೇಲೆ ನಂಬಿಕೆ ಇಟ್ಟಿದ್ದೀರಾ ಅಂದರೆ ಕಣ್ಣು ಮುಚ್ಚಿ ನೀವು ಮುಂದೆ ಕಾಲಿಟ್ಟರು ಖಂಡಿತವಾಗಿಯೂ ಅಲ್ಲಿ ಗುಂಡಿಯೇ ಇದ್ದರೂ ಆ ಗುರುವಿನ ಅಂಗೈ ನಿಮ್ಮನ್ನು ರಕ್ಷಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಗುರುವನ್ನು ನಂಬಿ ಸಾಕ್ತಾ ಇದ್ದೀರ ಅಂದರೆ ನಿಮ್ಮ ಜೀವನ ಗಂಗೆಯಂತೆ ಪಾವನವಾಗುತ್ತೆ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಅಂದರೆ ಗುರುವಿನಿಂದ ನಿಮಗೆ ಸಿಗ್ತಾ ಇರುವ ಉಪದೇಶ ಅಂದರೆ ಮಾತುಗಳು ಕೇವಲ ಶಬ್ದವಲ್ಲ, ಅದೊಂದು ಶಕ್ತಿ. ಆತನ ಕರುಣೆ, ಆತನ ದಯೆ, ಆತನ ಪ್ರೇಮ ಒಂದು ಪಾಠದ ರೀತಿಯಲ್ಲಿ ಒಂದು ಪಥವನ್ನು ತೋರಿಸ್ತಾ ಇದೆ ನಿಮಗೆ ಈ ಸಂದರ್ಭದಲ್ಲಿ. ಹಾಗಾಗಿ ಗುರುವಿನ ಮೇಲೆ ನಂಬಿಕೆ ಇಟ್ಟಿದ್ದೀರಾ ಅಂದರೆ ಖಂಡಿತವಾಗಿಯೂ ನೀವು ಕೇಳರಿಯದ ಸತ್ಯಕ್ಕೆ ಸಾಕ್ಷಿ ಆಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ವಿಚಾರ ರೆಸೊನೇಟ್ ಆಗ್ತದೆ. ಒಟ್ಟಾರೆಯಾಗಿ ಇವತ್ತಿನ ಒಂದು ಟ್ಯಾರೋ ರೀಡಿಂಗಲ್ಲಿ ಉಪದೇಶವೇ ಅಂದರೆ ಮಾರ್ಗದರ್ಶನದ ಅವಶ್ಯಕತೆ ನಿಮಗಿತ್ತು, ಅದೇ ನಿಮಗೆ ಗುರುವಿನಿಂದ ಈ ಸಮಯದಲ್ಲಿ ಸಿಕ್ಕಿದೆ. ನಿಮ್ಮ ಒಂದು ಮನಸ್ಸಿಗೆ ಇದು ಸಮಾಧಾನ ತಂದಿದೆ, ಗುರುವಿನ ಆಶೀರ್ವಾದ ಬಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಕೂಡ ರೆಸೊನೇಟ್ ಆಗ್ತದೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿ ಪ್ರಕಾರ ನಿಮಗೆ ಇದರ ಅವಶ್ಯಕತೆ ಇದು ನಿಮಗೆ ಸಿಕ್ಕಿದೆ. ಕರ್ಮ ಹೇಳುತ್ತೆ, ನೀವೇನು ಕೊಡ್ತೀರೋ ಅದನ್ನೇ ನಾನು ಮರಳಿ ತಗೊಂಡು ನಿಮ್ಮ ಬಳಿ ಬರ್ತೀನಿ ಅನ್ನೋ ರೀತಿಲಿ ಇಲ್ಲಿ ಈ ಸಮಯದ ಎನರ್ಜಿಯ ಪ್ರಕಾರ ನಿಮಗೆ ಈ ಸಂದೇಶ ಸಿಕ್ಕಿದೆ. ಇವತ್ತಿನ ಸಾಯಿ ಸಂದೇಶ ಅಂದರೆ ಟ್ಯಾರೋ ರೀಡಿಂಗ್ ಮಾಹಿತಿ ನಿಮ್ಮ ಜೀವನಕ್ಕೆ ಹತ್ತಿರವಾಗಿದ್ದರೆ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.